Friends, welcome to Kundapura kitchen. ನಾನಿವತ್ತು ನುಗ್ಗೆ ಸೊಪ್ಪಿನ ದಾಲ್ ಮಾಡ್ತಿದ್ದೆ. ನುಗ್ಗೆ ಸೊಪ್ಪು ತಕ್ಕೊಂಡು ಬಂದಿದ್ದೆ, ನಮ್ಮ ಮನೆಯಲ್ಲೇ ಆಗಿದ್ದಿದ್ದು. ನುಗ್ಗೆ ಸೊಪ್ಪಿಗೆ ಕ್ಲೀನ್ ಮಾಡ್ಕಣ್ಕ. ನುಗ್ಗೆ ಸೊಪ್ಪಿನ ದಾಲಿಗೆ ಫಸ್ಟಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಂತಿದ್ದೆ. ನಾ ಕಡಿಗೆ ಒಗ್ಗರಣೆ ಕೊಡ್ತೇವೆ, ಫಸ್ಟಿಗೆ ಕೊಟ್ಕೊಂತಿಲ್ಲ. ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಹಾಕಿದ. ನುಗ್ಗೆ ಸೊಪ್ಪು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ತೊಗರಿಬೇಳೆ ಬೇಯಿಸಿ ಇಟ್ಕೊಂಡಿದ್ದೆ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಂತಿದ್ದೆ. ಈಗ ಈರುಳ್ಳಿ ಹಾಕಂತಿದ್ದೆ. ಈರುಳ್ಳಿ ಹಂಗೆ ಒಳ್ಳೆ ಫ್ರೈ ಆಯ್ತು. ನುಗ್ಗೆ ಸೊಪ್ಪಿನ ದಾಲ್ ಲೈಕತ್ತು ಊಟ ಮಾಡೋಕ್ಕೆ. ಈಗ ಟೊಮೊಟೊ ಹಾಕಿದ್ದೆ, ಈರುಳ್ಳಿ ಫ್ರೈ ಆಯಿತು. ಉಪ್ಪು ರುಚಿಗೆ ತಕ್ಕಷ್ಟು. ಟೊಮೊಟೊ ಒಳ್ಳೆ ಫ್ರೈ ಐತಿ ಈಗ. ಈಗ ನುಗ್ಗಿ ಸೊಪ್ಪು ಹಾಕಂತಿದ್ದೆ. ಅರಿಶಿಣ ಸ್ವಲ್ಪ ಹಾಕೊಂಬೇಗಳು. ಈಗ ತೊಗರಿಬೇಳೆ ಬೇಯಿಸಿ ಇಟ್ಕೊಂಡದ್ದು ಹಾಕಂತಿದ್ದೆ. ನೀರು ಎಷ್ಟು ಬೇಕಂದ್ರೆ ಹಾಕೊಂಡ್ರೆ ಆಮೇಲೆ.
ಈಗ ನೀರು ಹೈಕಂತಿದ್ದೆ. ಕೊದಕಿಟ್ಟು ಕೊದಿತಿತ್ತ, ಮುಚ್ಚಿ ಸ್ವಲ್ಪ ಕೊದಿಸ್ಕ. ಸಾರು ಒಳ್ಳೆ ಕೊದಿತಿತ್ತೀಗ, ಸಾರು ರೆಡಿ ಆಯಿತು. ಸಾರು ಕೊದ್ದಾಯ್ತು. ಈಗ ಕೊತ್ತಂಬರಿ ಸೊಪ್ಪು ಹಾಯ್ಕಂತಿದ್ದೆ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ತೊಳ್ಕೊಂಬ. ಈಗ ಇದ್ಕೊಂಡು ಒಗ್ಗರಣೆ ಮಾಡ್ಕ. ಎಣ್ಣೆ ಸ್ವಲ್ಪ ಹಾಕಿದೆ. ಇದು ಸ್ವಲ್ಪ ಸಾಸಿವೆ ಹಾಕಂತಿದ್ದೆ. ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೀನಿ, ಶೇರ್ ಮಾಡೀನಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೀನಿ, ಕಮೆಂಟ್ ಮಾಡೀನಿ. Thank you, thank you for watching. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್.